ಈ ಕಾರ್ಯಕ್ರಮ ನಿರ್ವಿಘ್ನವಾದ ನಡಪಡು ಪಂದ್ ದೇವೇರ್ನ ಸುಗಿಪು ಮಹಿಳಾ ಮಂಡಳಿ the ಮಹಿಳಾ ಸದಸ್ಯರು.
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶಿವಗಿರಿ ಶಿಖರಾಗ್ರೇ ದಿವ್ಯ ಪದ್ಮಾಸನಸ್ಯಂ ವರದಮಭಯಹಸ್తం ಪಾಪವಿಧ್ವಂಸಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷವಿನಾಶಂ ನೌಮಿ ನಾರಾಯಣಕ್ಯಂ ನೌಮಿ ನಾರಾಯಣಕ್ಯಂ ನೌಮಿ ನಾರಾಯಣಕ್ಯಂ.
ಮೇಲು ಮಹಿಳಾ ಮಂಡಳಿದ ಸದಸ್ಯರಿಗೆ ಇತ್ತ ವೇದಿಕೆಡುಪ್ಪುನ ಮಲ್ಲ ಬಿನ್ನೇರನು ಸ್ವಾಗತ ಮನ್ಪೆರೆ ಬರೊಂದುಲ್ಲೇರು ಬಿಲ್ಲವ ಸೇವಾ ಸಮಾಜ ಕೊಲ್ಯ ಸೋಮೇಶ್ವರದ ಕ್ರೀಡಾ ಕಾರ್ಯದರ್ಶಿ ಶ್ರೀ ಮೋಹನ್ ಮಾಡೂರ್.
ಓಂ ಶ್ರೀ ಗುರುಭ್ಯೋ ನಮಃ. ಸುರುಕಾದ ನಮ್ಮ ಆರಾಧ್ಯ ದೇವರು ಗುರುಕುಲ ಏನಂಚಿನ ನಾರಾಯಣ ಗುರುಕುಲೇನ ಸ್ಮರಣೆ ಮಂತೊಂದು ವೇದಿಕೆ ಪುನಃ ಮಾತಾ ಗಣ್ಯರೇ ಅಂಚನೆ ಸೇರ್ದಿನೆಂಚಿನ ಮಾತಾ ಬಿಲ್ಲವ ಸಮಾಜದ ಬಂಧುಲೆ, ಇನ್ನಿತ ನಮ್ಮ ಈ ಒಂಜಿ ಕ್ರೀಡಾಕೂಟಗೂ ಅಧ್ಯಕ್ಷರಾದ ಬೈದನಾರು ಡಾಕ್ಟರ್ ರಾಜೇಶ್ ಬಿ ಸುವರ್ಣ ಉದ್ಯಮಿ ತೊಕೊಟ್ಟು ಬೇರೆನೆ ನಮ್ಮ ಬಿಲ್ಲವ ಸಮಾಜದ ಮಾತಾ ಸಂಸದ ಪರವಾದ ಹಾರ್ದಿಕವಾದ ಸ್ವಾಗತ ಮಂತೊಂದು ಈ ಕಾರ್ಯಕ್ರಮವನ್ನು
ಮೇರೆಗೆ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ರಿಜಿಸ್ಟರ್ ಕೊಲ್ಯ ಸೋಮೇಶ್ವರದ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಕಣ್ಣೀರ್ ತೋಟ ಮೇರು ಬತ್ತದ ಪೂಷಾಲು ಕೊರ್ದು ಸ್ವಾಗತ ಮನ್ಪಡ್ ಬಂದ ವಿನಂತಿ ಮಂತಂದಲು.
ಅಂಚೆನೆ ಇನಿತ ಈ ಕ್ರೀಡಾಕೂಟನು ಉದ್ಘಾಟನೆ ಮನ್ಪೆರಲ್ಲೇರಿ ಡಾಕ್ಟರ್ ಶಿಲ್ಪಾಶ್ರೀ, ದೈಹಿಕ ಶಿಕ್ಷಣ ನಿರ್ದೇಶಕರು, AB Shetty dental college, Nitte university, Deralakatte ಮೇರೆಗೆಲ್ಲ ಮಾತೇರ್ನಲ್ಲ ಪರವಾದ ಹಾರ್ದಿಕವಾದ ಸ್ವಾಗತ ಮಂತಂದುಲ್ಲ.
ಮೇರೆಗೆ ನಾರಾಯಣಗುರು ಮಹಿಳಾ ಸಂಘದ ಕ್ರೀಡಾ ಕಾರ್ಯದರ್ಶಿ ಶ್ರೀಮತಿ ಮಂಗಳ ರಾಜೇಶ್ ಮೇರ್ ಬತ್ತದು ಪೂಶಾಲ್ ಕೊರ್ದು ಸ್ವಾಗತ ಮನ್ಪಡು ಬಂದಕ್ಕೇನೊಂದಿಲ್ಲ.
ಅಂಚೆನೆ ಇನಿತ ಈ ಒಂಜಿ ಸಭೆಟ್ ಉಪಸ್ಥಿತರುಲ್ಲೇರು ನಮ್ಮ ಬಿಲ್ಲವ ಸಂಘ ನೇತ ಗೌರವಾಧ್ಯಕ್ಷರೇನ ಗೋಪಾಲಕೃಷ್ಣ ಸೋಮೇಶ್ವರ ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ನಮ್ಮೊಟ್ಟಿಗೆ ಉಪಸ್ಥಿತ ಪುನಃ ನಮ್ಮ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ನೇತ ಅಧ್ಯಕ್ಷರೈನ ವೇಣುಗೋಪಾಲ್ ಕೊಲ್ಯ ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ನಮ್ಮ ಬಿಲ್ಲವ ಸೇವಾ ಸಮಾಜ ನೇತ ಅಧ್ಯಕ್ಷರೈನಂಚಿನ ಹರೀಶ್ ಮುಂಡೋಳಿ ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ನಾರಾಯಣಗುರು ಮಹಿಳಾ ಮಂಡಳಿ ನೇತ ಅಧ್ಯಕ್ಷರೈನ ರೇವತಿ ಕುಂಪಾಲ ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ಯುವವಾಹಿನಿ ರಿಜಿಸ್ಟರ್ಡ್ ಕೊಲ್ಯ ಸೋಮೇಶ್ವರ ನೇತ ಅಧ್ಯಕ್ಷರಾಯನಂಚಿನ ಲತೀಶ್ ಎಂ ಸಂಕೊಲಿಕೆ ಮೇರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ಇನಿತ ಈ ಒಂಜಿ ಕ್ರೀಡಾಕೂಟಗೂ ಮಾತಾ ನಮ್ಮ ಬಿಲ್ಲವ ಸಮಾಜದ ಮಸ್ತ್ ಬಂಧುಲು ಸೇರಿದಾರೆ ನಿಕ್ಲೇನ್ ಮಾತೆರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ನಮ್ಮ ಇನ್ನಿತ ಈ ಕಾರ್ಯಕ್ರಮಡು ನಮ್ಮೊಟ್ಟಿಗೆ PosaKural ಬಳಗ ನೇತ ವಿದ್ಯಾಧರ್ ಶೆಟ್ಟಿಲೇರಿ ಅರೆಲ್ಲ ಹಾರ್ದಿಕವಾದ ಸ್ವಾಗತ ಮಂತೊಂದುಲ್ಲ. ಅಂಚೆನೆ ಸೇರ್ದಿನಂಚಿನ ಮಾತೆರೆಲ್ಲ ಸ್ವಾಗತ ಮಂತೊಂದು ಈ ಒಂದು ಸ್ವಾಗತ ಕಾರ್ಯಕ್ರಮ ಮುಗಿತೊಂದು.
ಧನ್ಯವಾದಗಳು ಮೋಹನ್ ಮಾಡೂರು ಮೇರೆಗೆ. ನನ್ನ ದುಂಬುಗು ದೀಪ ಪ್ರಜ್ವಲನೆ ಮೂಲಕ ನಮ್ಮ ಈ ಕ್ರೀಡಾಕೂಟನ ಉದ್ಘಾಟನೆ ಮನ್ಪೊಡು ಪಂದು ಡಾಕ್ಟರ್ ಶಿಲ್ಪಶ್ರೀ ಮೇಡ ವಿನಂತಿ ಮಂತೊಂದಿಲ್ಲ. ಅಂಚನೆ ವೇದಿಕೆ ಪುನಃ ಮಾತಾ ಅತಿಥಿನ ಕುಲ್ಲ ಅಕ್ಲೊಟ್ಟಿ ಕೈ ಜೋಡಿಸೋಡು ಪಂದು ಏನೊಂದಿಲ್ಲ.
ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನಾ ಅತಿಥಿಯಾದ ಡಾಕ್ಟರ್ ಶಿಲ್ಪಾ ಇವರು ಪದವಿ ಶಿಕ್ಷಣದ ಬಳಿಕ ಬ್ಯಾಚುಲರ್ ಆಫ್ ಫಿಸಿಕಲ್ ಶಿಕ್ಷಣವನ್ನು ಮತ್ತು ಮಾಸ್ಟರ್ಸ್ ಆಫ್ ಫಿಸಿಕಲ್ ಶಿಕ್ಷಣವನ್ನು ಪೂರೈಸಿರುವರು. ಮಾಸ್ಟರ್ಸ್ ಆಫ್ ಫಿಸಿಕಲ್ ಶಿಕ್ಷಣದ ಅಂತಿಮ ಪರೀಕ್ಷೆಯಲ್ಲಿ ಪ್ರಥಮ ಅಂಕ ಮತ್ತು 3 ಚಿನ್ನದ ಪದಕ ಪಡೆದಿರುವರು. ಹನುಮಂತಯ್ಯ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ ಬಿಜಾಪುರ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ anthropometrical motor ability physiological S predictors on women kabaddi players ಎನ್ನುವ ವಿಷಯದಲ್ಲಿ ಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವರು. ಬಾಲ್ಯದಲ್ಲಿ ಯಕ್ಷಗಾನ, ಬಾಲ ಕಲಾವಿದೆಯಾಗಿ ಯಕ್ಷಗುರು ಸೂರ್ಯನಾರಾಯಣ ಪದಕಣ್ಣಾಯರ ಶಿಷ್ಯೆಯಾಗಿ 45ಕ್ಕೂ ಅಧಿಕ ಬಾರಿ ರಂಗಪ್ರವೇಶ ಮಾಡಿದ ಯಕ್ಷಗಾನ ಕಲಾವಿದೆ. ಬಳಿಕ ಕ್ರೀಡಾರಂಗವನ್ನು ಪ್ರವೇಶಿಸಿ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದು ಮುಂದಿನ ಪೀಳಿಗೆಯ ಯುವಕ ಯುವತಿಯರಿಗೆ ಪ್ರೇರಕರಾಗಿರುವರು. ರಾಷ್ಟ್ರಮಟ್ಟ ಹಾಗೂ ವಿಶ್ವವಿದ್ಯಾಲಯ ಮಟ್ಟದ ಕಬಡ್ಡಿ, ಬಾಸ್ಕೆಟ್ಬಾಲ್, ರೆಸ್ಲಿಂಗ್, ಫುಟ್ಬಾಲ್, ಥ್ರೋಬಾಲ್ ಹೀಗೆ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದಿರುವರು. 2007ರಲ್ಲಿ ಬಿಹಾರದಲ್ಲಿ ಜರುಗಿದ ದ್ವಿತೀಯ ರಾಷ್ಟ್ರಮಟ್ಟದ ಬೀಚ್ ಕಬಡ್ಡಿ ಪಂದ್ಯಾಟದಲ್ಲಿ ಕರ್ನಾಟಕ ತಂಡದ ಕಪ್ತಾನರಾಗಿ ತಂಡವನ್ನು ಪ್ರತಿನಿಧಿಸಿರುವರು ಹಾಗೂ ತಂಡ ಸಮಗ್ರ ಪ್ರಶಸ್ತಿಯನ್ನು ಪಡೆದಿರುತ್ತದೆ. 2008ರಲ್ಲಿ ಪಾಂಡಿಚೇರಿಯಲ್ಲಿ ಜರುಗಿದ ಸೀನಿಯರ್ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾಟದಲ್ಲಿ ಕರ್ನಾಟಕ ಮಹಿಳಾ ಕಬಡ್ಡಿ ತಂಡವು ಪ್ರಥಮ ಸ್ಥಾನ ಹಾಗೂ ದೆಹಲಿಯಲ್ಲಿ ಜರುಗಿದ ಅಖಿಲ ಭಾರತ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿ ಭಾಗವಹಿಸುವಿಕೆ. 2009ರಲ್ಲಿ ತ್ರಿವೇಣಿಯಲ್ಲಿ MS ವಿಶ್ವವಿದ್ಯಾನಿಲಯದಲ್ಲಿ ಜರುಗಿದ ವಿಶ್ವವಿದ್ಯಾನಿಲಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸಿ ತೃತೀಯ ಸ್ಥಾನದೊಂದಿಗೆ ಅಖಿಲ ಭಾರತ ವಿಶ್ವವಿದ್ಯಾನಿಲಯ ಮಟ್ಟದ ಪಂದ್ಯಕ್ಕೆ ತಂಡವು ಆಯ್ಕೆಗೊಂಡಿರುತ್ತದೆ. 2010ರಲ್ಲಿ ಮುಂಬೈಯಲ್ಲಿ ಜರುಗಿದ ದಕ್ಷಿಣ ವಲಯ ವಿಶ್ವವಿದ್ಯಾನಿಲಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸುವಿಕೆ. 2010ರಲ್ಲಿ ವಿಶ್ವವಿದ್ಯಾನಿಲಯ ಮಟ್ಟದ ಕುಸ್ತಿ ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನ ಪಡೆದಿರುವರು. 2012, 2013ರಲ್ಲಿ ಅಖಿಲ ಭಾರತ ಮಟ್ಟದ ಮಹಿಳಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಪಂದ್ಯಾಟದ ಶಾಟ್ಪುಟ್ ಮತ್ತು ಹ್ಯಾಮರ್ ಥ್ರೋ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ. ವಿಶ್ವವಿದ್ಯಾನಿಲಯ ಮಟ್ಟದ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಪಂದ್ಯಾಟದಲ್ಲಿ ಶಾಟ್ಪುಟ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಮತ್ತು ಅಖಿಲ ಭಾರತ ಮಟ್ಟದ ಶಾಟ್ಪುಟ್ ಸ್ಪರ್ಧೆಯಲ್ಲಿ ಭಾಗವಹಿಸುವಿಕೆ. 2012ರಲ್ಲಿ ವಿಶ್ವವಿದ್ಯಾನಿಲಯ ಮಟ್ಟದ ಬಾಸ್ಕೆಟ್ಬಾಲ್ ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನ ಹಾಗೂ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯ ಮಟ್ಟದ ಬಾಸ್ಕೆಟ್ಬಾಲ್ ಪಂದ್ಯದಲ್ಲಿ ಭಾಗವಹಿಸುವಿಕೆ. 2013, 2014ರಲ್ಲಿ ಮಚಿಲಿಪಟ್ಟಣದ ಕೃಷ್ಣ ವಿಶ್ವವಿದ್ಯಾಲಯದಲ್ಲಿ ಜರುಗಿದ ದಕ್ಷಿಣ ವಲಯ ವಿಶ್ವವಿದ್ಯಾಲಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸಿಕೆ ಬಳಿಕ ಸತತ 5 ವರ್ಷಗಳಲ್ಲಿ ಮಂಗಳೂರು ಮತ್ತು ವಿಜಯಪುರ ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿ ವಿಶ್ವವಿದ್ಯಾನಿಲಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸಿರುವರು ಹಾಗೂ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿ ಅಖಿಲ ಭಾರತ ಮಟ್ಟದ ಕುಸ್ತಿ ಪಂದ್ಯಾಟದಲ್ಲಿ ಭಾಗವಹಿಸುವರು. ಹಾಗೂ ಹೀಗೆ ಮುಂದುವರಿದ ಇವರ ಕ್ರೀಡಾ ಸಾಧನೆಯು ರಾಜ್ಯ ಮಟ್ಟದ ಕಬಡ್ಡಿ ತೀರ್ಪು ಪರೀಕ್ಷೆಯಲ್ಲಿ ಇವರು ಉತ್ತೀರ್ಣರಾಗುವಲ್ಲಿ ಯಶಸ್ಸನ್ನು ಕಂಡಿತು. ಹಾಗೂ ಕ್ರೀಡಾ ಕ್ಷೇತ್ರದ ನಮ್ಮೂರಿನ ಪ್ರಬುದ್ಧ ಸಾಧಕಿ ಇವರಾಗಿರುವರು.
ತನ್ನ ಕ್ರೀಡೆಯ ಶ್ರಮದ ಫಲ ಹಾಗೂ ಗುರು ಹಿರಿಯರ ಆಶೀರ್ವಾದವೇ ತನ್ನೆಲ್ಲ ಉನ್ನತ ವ್ಯಾಸಂಗಕ್ಕೆ ಉಚಿತ ಶಿಕ್ಷಣ ವ್ಯವಸ್ಥೆಗೆ ನಾಂದಿಯಾಯಿತು. ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಮಂಗಳೂರು ಇದರ 35ನೇ ವಾರ್ಷಿಕ ಸಮಾವೇಶದ ವೇದಿಕೆಯಲ್ಲಿ ಗೌರವ ಅಭಿನಂದನಾ ಪುರಸ್ಕಾರ ಲಭಿಸಿದೆ. ವೃತ್ತಿಯಲ್ಲಿ ಎ.ಬಿ. ಶೆಟ್ಟಿ ದಂತ ಕಾಲೇಜು ನಿಟ್ಟೆಯ ಯೂನಿವರ್ಸಿಟಿ ದೇರ್ಲಕಟ್ಟೆ ಇಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿರುವರು.
Wish you all the best. ಪೂರೆರ್ಲ participate ಮನ್ಪುಲ್ಲೆ. ಈವನ್ ಎಂಕಲ ಯಾನ್ಲ ಈ ಗ್ರೌಂಡ್ ಮಸ್ತ್ ಸಲ ಗೊಬ್ಬರ ಬೈದೆ ಎನ್ನ ಬಾಲ್ಯಡ್. ಯಾನ್ ಆನಂದಾಶ್ರಮ ಹೈಸ್ಕೂಲ್ಡ್ 3 ವರ್ಷ ಇತ್ತೆ. ಆ 3 ವರ್ಷ ಎಲ್ಲ ಕಾಂಡೆ 7 ಗಂಟೆ ಗಿಡಕ್ಕೆ ಬಲ್ತೊಂಬರೊಂದಿತ್ತೆ ನಮ್ಮ ಕ್ರೀಡಾಕೂಟ ಉಂಡು ಪಂಡದು. ಅಂಡ್ ಇತ್ತೆ ಇತ್ತೆ ದುಂಬು ಒಲ್ಪಡ್ದು ಓಡೆಗ್ಲ ಪೋವೊಂದಿತ್ತ ನಮ್ಮ ಗೊಬ್ಬೆರೆ. ಇತ್ತೆ ನಮ್ಮ ಒಂತೆ ಪೇರೆಂಟ್ ನಕ್ಲು ಇಲ್ಲಿ ಪಿದಡ್ರೆ ಬುಡೊಂದಿಜ್ಜೆರ್ ಜೋಕ್ಲೆನ್, ಭಯಂಕರ ಸ್ಟ್ರಿಕ್ಟ್ ಮಂತೊಂದುಲ್ಲೆರ್. ಈವನ್ ಜೋಕ್ಲೆಗ್ ಜಂಕ್ ಫುಡ್ ಪೂರ ಜಾಸ್ತಿ ಆತುಂಡು ಇತ್ತೆ. ದುಂಬು ಪೂರ ನಮ್ಮ ತಿಕ್ಕಿನೆನ್ ತಿನ್ನೊಂದಿತ್ತ, ಬಟ್ ಇತ್ತೆ ಬಾರಿ ಕಷ್ಟ. ಒಂತೆ ಪೇರೆಂಟ್ಸ್ ಮೋಟಿವೇಟ್ ಮನ್ಪೊಡು ಜೋಕ್ಲೆನ್. ಇತ್ತೆ ಸ್ಪೋರ್ಟ್ಸ್ ನಮಕ್ ಮಸ್ತ್ ಇಂಪಾರ್ಟೆನ್ಸ್ಲ ಉಂಡು ಸ್ಪೋರ್ಟ್ಸ್ಗ್, ಅಂಚನೆ ನಮಕ್ ವೇಲ ಉಂಡು, ಆಪರ್ಚುನಿಟೀಸ್ಲ ಉಂಡು. ಮಸ್ತ್ ಕಂಪನೀಸ್, ಗೌರ್ಮೆಂಟ್ ಸೆಕ್ಟರ್ಸ್ ಜಾಬ್ ಕೊರೊಂದುಂಡು. ಇವನ್ ನಮ್ಮ ಇಂದುವೆ ಊರ್ದ ಸಚಿನ್ ಆಯೆ ವಿಜಯ ಬ್ಯಾಂಕ್ ವರ್ಕ್ ಮಂತೊಂದುಲ್ಲೆ, ಆಯೆಲ್ಲ ಆನಂದಾಶ್ರಮ ಹೈಸ್ಕೂಲ್. ಎಂಕ್ಲೆಗ್ ಲೈಫ್ ಕೊಡ್ತೀನಿ ಇಂದುವೆ ಸ್ಪೋರ್ಟ್ಸ್. ನಿಕ್ಲ್ ಮೋಟಿವೇಟ್ ಮನ್ಪೊಡ್, ಬಟ್ ಸ್ಟಿಲ್ ಒಂಜಿ ಗುವೆಲ್ಗ್ ನಮ್ಮ ಒಂಜಿ ಪೊಟ್ಟು ಗುವೆಲ್ಗ್ ನೀರು ಪಾಡ್ದು ಏತ್ ದಿನ ದಿಯೋಲಿ, ಅವು ನೀರು ಉಂತುಜಿ, ಐಟೇ ಉತ್ಪತ್ತಿ ಆವೊಡು ನೀರು. ಅಂಚೆನೆ ಜೋಕ್ಲೆಗ್ ಮೋಟಿವೇಟ್ ಮನ್ಪೊಲಿ, ಬಟ್ ಸ್ಟಿಲ್ ಜೋಕ್ಲೆಗ್ ಅಕ್ಲ್ನ ಉಲೈಡ್ ಒಂಜಿ ಯಾನ್ ಸಾಧನೆ ಮನ್ಪೊಡು ಪಂದ್ ಅಕ್ಲ್ನ ಉಲೈಡೆ ಅವು ಪುಟ್ಟೋಡು. ಅಂಚ wish you all the best ಪೂರ ಪಾರ್ಟಿಸಿಪೆಂಟ್ಸ್ಗ್ಲ. ಏನಾನ ಇನಿ ಇಡೇ ಒಂಜಿ ಅತಿಥಿ ಅದೆಲ್ಲ ಇದ್ದಾರೆ, ಮಸ್ತ್ thanks, ಖುಷಿ ಅಂಡ್. ಎಂಕಲ ಎಲ್ಲಿ ರಡ್ಡ್ ಜೋಕುಲುಂಡು, ಬಾರಿ ಕಷ್ಟ ಆಪುಂಡು. ಇಂಚ ಪಿದೆ ಏಪರ್ದಿಂಚ ಎನ್ನೊಂದುಲ್ಲ ನಮ್ಮ ಸಂಘಗ್ ಬರೋಡು, ಮೆಂಬರ್ ಆವೋಡು ಅಂದ್. ಆಡ ಒಂಚೂರು ಟೈಮ್ ತಿಕ್ಕೊಂದಿಜ್ಜಿ, ಬಟ್ ನನ್ನ ಬರ್ಪೆ ಯಾನ್. Thank you, thank you so much ಪೂರ ರೆಗ್ಯುಲರ್.
ಕ್ರೀಡೆದ ಬಗ್ಗೆ ಒಂಜಿ ಆಸಕ್ತಿ ಪಾತ್ರ ಬನ್ನ ಡಾಕ್ಟರ್ ಶಿಲ್ಪಶ್ರೀ ಕುಂಪಲ ಮೇರೆಗೆ ನಾವು ಮಾತೆಲ್ಲ ಪರವಾದ ಧನ್ಯವಾದ ಕೊರೊಂದಿಲ್ಲ. ನನದುಂಬಗು ಇನ್ನಿತ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ವಹಿಸೊಂದಿನ ಶ್ರೀ ರಾಜೇಶ್ ಜಿ ಸುವರ್ಣ ಮೇರ್ ಅಧ್ಯಕ್ಷದ ನೆಲೆಟ್ಟು ಒಂಜಿ ರಡ್ಡು ಪಾತೆರ ಪಾತೆರ ಪಂದ್ ವಿನಂತಿ ಮಂತೊಂದಿಲ್ಲ.
ನಾರಾಯಣ ಗುರುದೇವರ್ನ ಚರಣ ಕಮಲಗ್ ಒಂಜಿ ಆರಾಧನೆ ಮಲ್ತೊಂದು ಅರೇನ ಮುಲ್ಪ ನಮ್ಮ ನೆನಪು ಮಲ್ತೊಂದು ಇನ್ನಿತ ಕ್ರೀಡಾ ನಮ್ಮ ವಾರ್ಷಿಕ ಸಮಾವೇಶಗ್ ಏನನ್ನ ಅತಿಥಿಯಾದ ಲೈದರು ಐಕ್ ನಮ್ಮ ಬಿಲ್ಲವ ಸಂಘದ ಪೂರ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ఒక ಸರ್ವ ಸದಸ್ಯರಿಗೆ ಯಾನು ಸೊಲ್ಮೆಲೆ ಸಂದಾವನುಲ್ಲೆ. ಅಂಚನೆ ಇನಿ ನಮ್ಮ ಉದ್ಘಾಟನೆ ಮಲ್ತಿನಂಚಿನ ಡಾಕ್ಟರ್ ಶಿಲ್ಪಶ್ರೀಲರು ಅರ್ನ ಸಾಧನೆಗೆ ಮಸ್ತ್ ಖುಷಿ ಅಂಡ್ ಇಂಕ್ ದಯಪನ್ನಾಗ ಆ ಟೈಮ್ಡ್ ಏರಿಲ್ಲ ಒಂಜಿ ಕ್ರೀಡೆಗೆ ಆತೊಂಜಿ ಪ್ರೋತ್ಸಾಹ ಕೊರೊಂದಿಜಾಂಡ್. ಆ ಟೈಮ್ಡ್ ಪೂರ ಅಕ್ಲ ಸ್ವಂತ ದುಡಿಮೇಡು ಮಿತ್ತು ಬೈದಿನಾರು. ಸೊ ಅರ್ನ ಕಷ್ಟ ತೂನಾಗ ಎಂಕ್ ಬಾರಿ ಖುಷಿ ಅಂಡ ದಯಪನಾರ್ ಆತ ಕಷ್ಟ ಬತ್ತದ ಮಿತ್ತು ಬೈದಿನಾರು. ಇತ್ತೆ ನಮಕ್ ಬಿಲ್ಲವ ಸಂಘ ಪನ್ಪುನಂಚಿನ ಈ ಸಂಸ್ಥೆ ಉಂಡು. ಪ್ರತಿಯೊಂದು ಜೋಕುಲ್ನ ಆ ಪ್ರತಿಭೆನ ಗುರುತಿಸಾವನಂಚಿನ ಕಾರ್ಯಕ್ರಮ ಈ ನಮ್ಮ ಸಂಘ ಮಲ್ತೊಂದುಂಡು. ಸೊ ನಮಕ್ ಇತ್ತಂಜಿ ಮಸ್ತ್ ಅಪಾರ್ಚುನಿಟಿ, ನಮ್ಮ ಇತ್ತದ ಪೇರೆಂಟ್ಸ್ನಕ್ಲೆ ಮಸ್ತ್ ಅಪಾರ್ಚುನಿಟಿ ಉಂಡು. ದಯಪನ್ನಾಗ ಈ ಸಂಘ ನಮಕ್ ಆ ಅವಕಾಶನ ಕಲ್ಪಿಸಾದ್ ಕೊರೊಂದುಂಡು. ಖಾಲಿ ನಮ್ಮ ಈ ಸಂಘಕ್ಕೆ ಸೀಮಿತ ಆವತ್ತಂದೆ ನಮ್ಮ ನೆಕ್ಸ್ಟ್ ಜಿಲ್ಲಾ ಮಟ್ಟಡ್, ರಾಜ್ಯ ಮಟ್ಟಡ್, ಅಂತಾರಾಷ್ಟ್ರೀಯ ಮಟ್ಟಡ್, ನ್ಯಾಷನಲ್ ಲೆವೆಲ್ಡ್ ನಮಕ್ ಸಾಧನೆ ಮಲ್ಪುನಂಚಿನ ಒಂಜಿ ಬೇಸಿಕ್ ಫೌಂಡೇಶನ್ ನಮ್ಮ ಈ ಬಿಲ್ಲವ ಸಂಘ ಕೊರೊಂದುಂಡು ಪನ್ಪುನಂಚಿನ ಖುಷಿ ಎಂಕ್ ಬಾರಿ ಸಂತೋಷವಾದ ಎಂಕ್ ಕೊರೊಂದುಂಡು. ಅಂಚಾದ ಪುನಗ ಈ ಒಂಜಿ ನಮ್ಮ ಅವಕಾಶನ ನಮ್ಮ ಜೋಕುಲು ತಪ್ಪದೆ ನೇನು ಅವೇನು ಆ ಅವಕಾಶನ ನಮ್ಮ ಪಡೆಯೊಂದು ಮುಂದಿನ ನಮ್ಮ ಪೀಳಿಗೆ ನಮ್ಮ ಜೋಕುಲ್ನ ಒಂಜಿ ಆ ಇಂಚಿನ ಪ್ರತಿಭೆ ಉಂಡು ಅವೇನು ಆಯ್ನಾತ್ ಐಕ್ ನಮ್ಮ ಪ್ರೋತ್ಸಾಹ ಕೊರ್ದು ಆಕಲ್ನ ಜೀವನನ್ ಇದು ಆರ್ ಪಂಡಿಲಕ್ಕನೆ ಡಾಕ್ಟರ್ ಶಿಲ್ಪಶ್ರೀ ಪಂಡೇರ್ ಈ ಕ್ರೀಡೆಡೆ ನಮಕ್ ಒಂಜಿ ಒಂಜಿ ನಮ್ಮ ಕೆರಿಯರ್ ಮನ್ಪೊಲಿ ಪಂಡದು ವಿಜಯ ಬ್ಯಾಂಕ್ ಬೇಲೆ ತಿಕ್ಕೊಂಡು, ಗೌರ್ಮೆಂಟ್ ಸೆಕ್ಟರ್ ಬೇಲೆ ತಿಕ್ಕೊಂಡು ನಮ್ಮ ಖಾಲಿ ಪುಸ್ತಕದ ಬದನೆಕಾಯಿ ಅದು ಪೆರೆ ಬುರ್ಚಿ ನಮ್ಮ ನಮ್ಮ ಜೋಕಲ್ನ ಪ್ರತಿಭೆನ ಅರ್ಥ ಮಲ್ತೊನ್ಲೆ ಅಕ್ಲೆಗ್ ಆ ಒಂಜಿ ವೇಳೆ ಅಕಲ್ಡ ಈ ಕ್ರೀಡಾಡ್ ಒಂಜಿ ಎಡ್ಡೆ ಒಂಜಿ ಅಕ್ಲನ ಒಂಜಿ ಪ್ರತಿಭೆ ಅರಳುನು ಪನ್ಪುನಂಚಿನ ಒಂಜಿ ಇತ್ತನಂದಾಂಡ ಇನಿ ಡೆಫಿನೆಟ್ಲಿ ಅಕ್ಲೆಗ್ ಸಪೋರ್ಟ್ ಮನ್ಪುಲೆ. ಐಕ್ ಇಂಚಿನ ಸಪೋರ್ಟ್ ಬೋರ್ಡು ನಮ್ಮ ಇಂಚಿನ ಸಂಘ ಸಂಸ್ಥೆ ಖಂಡಿತವಾದ್ಲ ಸಪೋರ್ಟ್ ಮಲ್ಪುನಂಚಿನ ಆಶಯ ನಮ್ಮ ಉಂಡು. ಅಂಚಾದ ಪುನಗ ದಯ ಮಲ್ತದ ಪೇರೆಂಟ್ಸ್ನ ಕಲಡ ಆರ್ ರಿಕ್ವೆಸ್ಟ್ ಮಲ್ತಿಲೆಕ್ಕನೆ ಅಕ್ಲೆಗ್ ಸಪೋರ್ಟ್ ಮನ್ಪುನೆ ಇಲ್ಲದೊಲೆ ಕುಲ್ಲ ವರ್ಚಿ ಅಕ್ಲೆನಂತ ಫಿದೇ ಕಡಪುರ್ಲೆ ಇಂಚಿನ ಒಂಜಿ ಕ್ರೀಡೆಡ್ ಪಾಲ್ಗೊಳ್ಳುಲಕ್ಕ ಒಂಜಿ ಮಲ್ತದ ಅಕ್ಕಲ್ನ ಒಂಜಿ ಕೆರಿಯರ್ ಒಂಜಿ ಎಡ್ಡೆ ಮನ್ಪುಲೆ ಪನ್ಪುನಂಜಿ ಆಶಯ ನಮ್ಮ ಮುಲ್ಪ. ಅಂಚನೆ ಇನಿ ನಮಕ್ ಮುಲ್ಪ ಒಂಜಿ ಅತಿಥಿ ಅದಲ್ಲೇ ಇದ್ದೀರು. ಅಂಚಾದ ಪುನಗ ಯಾನ್ ಬಿಲ್ಲವ ಸಂಘ ಬೊಕ ಐತ ಪದಾಧಿಕಾರಿಗಳೇ, ಅಧ್ಯಕ್ಷರಿಗೆ ಬೊಕ ಸರ್ವ ಸದಸ್ಯರಿಗೆಲ್ಲ ಎನ್ನ ಮನದಾಳದ ಸೊಲ್ಮೆಲ ಸಂದಾದ ಎನ್ನ ರಡ್ಡ ಪಾತೆರನ್ ಮುಗಿಪಾರೆ.
ದುಂಬುಗು ವೇದಿಕೆಡುಪ್ಪುನ ಮಲ್ಲ ಬಿನ್ನೆರೆಗ್ ನೆನಪಿನ ಕಾಣಿಕೆಯನ್ನು ಕೊರಡು ಪಂದ್ ಗೌರವ ಅಧ್ಯಕ್ಷ ಶ್ರೀ ಗೋಪಾಲಕೃಷ್ಣ ಸೋಮೇಶ್ವರ್ ಮೆರಡ ವಿನಂತಿ ಮಂತೊಂದಿಲ್ಲ.
ಓಂ ಶ್ರೀ ಗುರುಭ್ಯೋ ನಮಃ. ಇನಿತ ಈ ಕ್ರೀಡಾಕೂಟದ ಉದಿಪನ ಲೇಸದ ಗುರುಕಾರ್ಮೆ ವಯಸ್ಸಿನಂಚಿಂತ ಶ್ರೀ ರಾಜೇಶ್ ಜಿ ಸುವರ್ಣ ಉದ್ಯಮಿಗಳು ತೊಕೊಟ್ಟು ಮೇರೆಗೆ ಮಾತೆರ್ನ ಪರವಾದ ಉಡಲ್ದಿಂಜಿ ಸೊಲ್ಮೆನ್ ಸಂದಾಯ್ತ ಮಂತಂದರ್ಲೆ. ಅಂಚನೆ ಈ ಉದಿಪನ ಲೇಸನು ಉದಿಪನ ಮಂತಿನಂಚಿಂದ ಡಾಕ್ಟರ್ ಶಿಲ್ಪಶ್ರೀ ದೈಹಿಕ ಶಿಕ್ಷಣ ನಿರ್ದೇಶಕರು, AB Shetty dental college, Nitte university, Derlakatte ಇರೇಗ್ಲ ಸೊಲ್ಮೆ ಸಂದಾಯತ ಮಂತಂದಲ್ಲ. ಅಂಚನೆ ಮಿತ್ತ ಚಾವಡಿಡು ಒಲಗಾತಿನ ಶ್ರೀ ಗೋಪಾಲಕೃಷ್ಣ ಸೋಮೇಶ್ವರ ಗೌರವಾಧ್ಯಕ್ಷರು ಬಿಲ್ಲವ ಸೇವಾ ಸಮಾಜ ಬೇರೆಗ್ ಸೊಲ್ಮೆ ಸಂದಾಯತ ಮಂತೊಂದಲ್ಲೆ. ಅಂಚನೆ ಶ್ರೀ ವೇಣುಗೋಪಾಲ್ ಕೊಲ್ಯ ಅಧ್ಯಕ್ಷರು ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಇರೇಗ್ಲ ಸೊಲ್ಮೆ ಸಂದಾಯತ ಮಂತೊಂದಲ್ಲೆ. ಅಂಚನೆ ಹರೀಶ್ ಮುಂಡೋಲಿ ಅಧ್ಯಕ್ಷರು ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ ಇರೇಗ್ಲ ಸೊಲ್ಮೆ ಸಂದಾಯತ ಮಂತೊಂದಲ್ಲೆ. ಅಂಚನೆ ನಮ್ಮೊಟ್ಟಿಗೆ ರೇವತಿ ಕುಂಪಲ ನಾರಾಯಣ ಗುರು ಮಹಿಳಾ ಮಂಡಳಿ ಅಧ್ಯಕ್ಷರು ಬೇರೆಗ್ಲ ಸೊಲ್ಮೆ ಸಂದಾಯತ ಮಂತೊಂದಲ್ಲೆ.
ಅಂಚನೆ ನಮ್ಮೊಟ್ಟಿಗೆ ಲತೀಶ್ ಸಂಕೊಳಿಗೆ, ಅಧ್ಯಕ್ಷರು, ಯುವವಾಹಿನಿ ರಿಜಿಸ್ಟರ್ ಕೊಲ್ಯ ಘಟಕ, ಇರೆಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ನಮ್ಮೊಟ್ಟಿಗೆ ಮಾಧ್ಯಮ ಮಿತ್ರರಾಯಿನ ಶ್ರೀ ವಿದ್ಯಾಧರ್ ಶೆಟ್ಟಿ ಇರೆಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ಧ್ವನಿದ ವ್ಯವಸ್ಥೆ ಮಂತಿನ SGK Ganesh ಕನೀರ್ ತೋಟ ಇರೆಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ಇನ್ನಿತ ಕ್ರೀಡಾಕೂಟ ಸಿದ್ಧತೆಗೆ ಎಂಕ್ಲೆಗ್ ಸಹಕಾರ ಕೊರ್ನ ಶ್ರೀ ಪ್ರೀತಮ್ ಕೊಲ್ಯ ಇರೆಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ಇನ್ನಿತ ಕಾರ್ಯಕ್ರಮ ನಿರೂಪಣೆ ಮಂತಿನ ಶ್ರೀ ನಿತಿನ್ ಕೊಲ್ಯ, ನಿತಿನ್ ಕರ್ಕೇರ ಮಾಡೂರು, ಕ್ರೀಡಾ ಕಾರ್ಯದರ್ಶಿ ಇರೆಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ನಮ್ಮ ಇನಿ ಕ್ರೀಡಾಕೂಟದ ಪಾಲ್ಗೊಳ್ಳ ಬತ್ತಿನ ಚಿಂತ ಮಾತಾ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್, ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್, ನಾರಾಯಣ ಗುರು ಮಹಿಳಾ ಮಂಡಳಿ, ಅಂಚನೆ ಯುವಾಹಿನಿ ಕೊಲ್ಯ ಘಟಕ ನೇತ ಪದಾಧಿಕಾರಿಗಳು ಮಾತಾ ಸದಸ್ಯರಿಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ಶಾಮಿಯಾನದ ವ್ಯವಸ್ಥೆ ಮಂತಿನ ಚಿಂತ ಶೃಂಗಾರ್ ಶಾಮಿಯಾನ್ ಮೇರೆಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ. ಅಂಚನೆ ಇನಿ ಬೈದಿನ ಮಾತಾ ಸಮಾಜದ ಮಾತಾ ಬಾಂಧವರಿಗ್ಲ ಪ್ರತ್ಯಕ್ಷ ಮತ್ತು ಪರೋಕ್ಷವಾದ ಸಹಕಾರ ಕೊರ್ನ ಮಾತಾ ಬಾಂಧವರಿಗ್ಲ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲ. ಅಂಚನೆ ಈ ಕ್ರೀಡಾಕೂಟ ಮಾತೆಲ್ಲ ಭಾಗವಹಿಸೋದು ಈ ಕ್ರೀಡಾಕೂಟನ ಯಶಸ್ವಿ ಮನ್ಪೊಡು ಪಂಡದು ಕೇನೊಂದುಲ್ಲ.
ಜೋಕ್ಲೆಗ್ ಇತ್ತೆ ರನ್ನಿಂಗ್ ರೇಸ್.
ಫಸ್ಟ್ ಪೊಣ್ಣುಲೆಗ್.
ಸುರುಕು ನಾಲ್ ಬಕ್ಕ ಐದನೇ ಕ್ಲಾಸ್ದ ಪೊಣ್ಣು ಜೋಕ್ಲೆಗ್ ಓಟ. ಮೂಲ್ ಬತ್ತದ ಲೈನ್ ಉಂಟೋಡು ಎದುರುಡು.